ಹಾಯ್, ನಮಸ್ಕಾರ. ನಾನು ಸುಗುಣ ಪ್ರಸಾದ್, Udupi Madhva Pakashalaಗೆ ನಿಮಗೆಲ್ಲ ಆದರದ ಸ್ವಾಗತ. ನಾನಿಂದು ಕರಾವಳಿ ಕಡೆ ಹೆಚ್ಚಾಗಿ ಮಾಡುವಂತಹ ಪತ್ರೊಡೆಯನ್ನು ಹೇಗೆ ಮಾಡುವುದು ಅಂತ ತಿಳಿಸ್ಕೊಡ್ತೇನೆ, ಬನ್ನಿ. ಈ Pathrode ಮಾಡೋದಕ್ಕೆ ವಿಶೇಷವಾಗಿ ಕೆಸುವಿನ ಎಲೆ ಬೇಕು. ಇದನ್ನು ಉಡುಪಿ, ಕರಾವಳಿ, ದಕ್ಷಿಣ ಕನ್ನಡ ಭಾಗಗಳಲ್ಲಿ ಹೆಚ್ಚಾಗಿ ಬೆಳೀತಾರೆ.
Baba.
ಇದು ರೋಡ್ ಸೈಡ್ಗಳು ಬೆಳೀತಾರೆ, ಆದರೆ ಆ ಎಲೆಗಳು ಬಳಕೆಗೆ ಯೋಗ್ಯವಲ್ಲ.
Baba.
ನೋಡಿ, ಇದಕ್ಕೆ ಬೇಕಾಗುವ ಸಾಮಗ್ರಿ ನೋಡೋಣ. ಹದಿನೈದರಿಂದ ಇಪ್ಪತ್ತು ಬ್ಯಾಡಗಿ ತಗೊಂಡಿದ್ದೇನೆ, ಒಂದು ಅರ್ಧ ಅಚ್ಚಷ್ಟು ಬೆಲ್ಲ ತಗೊಂಡಿದ್ದೇನೆ, ಒಂದು ನಾಲ್ಕು ಸ್ಪೂನಷ್ಟು ಧನಿಯಾ, ಎರಡು ಸ್ಪೂನಷ್ಟು ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆಯೇ ನಾಲ್ಕು ಗ್ಲಾಸಷ್ಟು ಅಕ್ಕಿ ನಾನೊಂದು ಐದರಿಂದ ಆರು ಗಂಟೆ ಕಾಲ ನೆನೆಸಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ಇದನ್ನು ನುಣ್ಣಗೂ ಅಲ್ಲ, ತರತರಿಯಾಗೂ ಅಲ್ಲ, ಒಂದು ಮೀಡಿಯಮ್ ರೇಂಜಿಗೆ ರುಬ್ಕೋಬೇಕು. ತುಂಬ ತೆಳುವಾಗಿ ರುಬ್ಕೋಬಾರ್ದು, ಗಟ್ಟಿ ಆದಷ್ಟು ಒಳ್ಳೆಯದು. ಯಾಕೆಂದರೆ ಇದನ್ನು ಆ ಎಲೆ ಮೇಲೆ ಹಚ್ಚಬೇಕು, ಆಗ ತುಂಬ ನೀರಾದರೆ ಅದು ಹರಿದು ಹೋಗ್ಬೋದು. ಆದ್ದರಿಂದ ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ. ನೋಡಿ, ನಾನು ಈಗ ಒಂದು ಒಂದನೇ ಸಲದ್ದು ಆಗಿ ಈಗ ಎರಡನೇ ಸಲದ್ದು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಇದಕ್ಕೆ ಉಪ್ಪು ಹುಳಿ ಎಲ್ಲ ಸರಿಯಾಗಿ ಹಾಕಲಿಲ್ಲ ಅಂತಂದರೆ ಕಡಿತ ಬರುವ ಸಾಧ್ಯತೆ ಇದೆ. ಕೆಸುವಿನ ಎಲೆಯಲ್ಲಿ ಮೂರು ವಿಧ ಇದೆ. ಒಂದು ಮರ ಸೇವು ಅಂತ, ಇನ್ನೊಂದು ಕಪ್ಪು ದಿಂಡಿನ ಸೇವು ಅಂತ, ಇನ್ನೊಂದು ಹಸಿರು ದಿಂಡಿನ ಸೇವು ಅಂತ. ಕಪ್ಪು ದಂಟು ಮತ್ತು ಮರ ಸೇವು ಕಡಿತ ಬರೋದಿಲ್ಲ, ಕಡಿಮೆ. ಈ ಹಸಿರು ದಂಟಿನ ಸೇವು ಸರಿಯಾಗಿ ಉಪ್ಪು ಬೀಳಲಿಲ್ಲ ಅಂದರೆ ಕಡಿತ ಬರುವ ಸಾಧ್ಯತೆ ಇದೆ. ನೋಡಿ, ಈಗ ಎಲ್ಲ ಸಾಮಗ್ರಿಯನ್ನು ಹಾಕಿ ನಾನು ರುಬ್ಕೊಳ್ತಾ ಇದ್ದೇನೆ. ಇದಕ್ಕೆ ನೋಡಿ, ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೇನೆ. ಹುಣಸೆಹಣ್ಣು ತುಂಬ ಇಂಪಾರ್ಟೆಂಟ್. ಹುಣಸೆಹಣ್ಣು ಚೆನ್ನಾಗಿ ಹಾಕಿದರೆ ಮಾತ್ರ ಕಡಿತ ಬರೋದಿಲ್ಲ. ನೋಡಿ, ಇದು ಕೆಸುವಿನ ಎಲೆ, ಇದು ಮನೆಯಲ್ಲೇ ಬೆಳೆದಿರೋದು. ಕಪ್ಪು ದಂಟಿನ ಎಲೆ ನೋಡಿ, ಇದು ಕಪ್ಪು ದಂಟು ಕಪ್ಪಿದೆ ಮೇಲ್ಗಡೆದ್ದು. ಇದನ್ನು ಒಂದೊಂದೇ ಎಲೆ ಹರಡಿ ಅದರ ಮೇಲೆ ಈ ನಾವು ರುಬ್ಕೊಂಡಿರೋ ಹಿಟ್ಟನ್ನ ಚೆನ್ನಾಗಿ ಸವರಬೇಕು. ಒಂದರ ಮೇಲೆ ಒಂದು ಇಟ್ಬಿಟ್ಟು ಸವರಿ ಅದನ್ನು ಫೋಲ್ಡ್ ಮಾಡಿ ಕಟ್ ಮಾಡಿ ಆಮೇಲೆ ಬೇಯಿಸೋದು. ತೋರಿಸ್ತೀನಿ ನಾನು ಒಂದೊಂದೇ ಸ್ಟೆಪ್ನ ಹೇಗೆ ಮಾಡೋದು ಅಂತ. ನಮ್ಮ ಮಂಗಳೂರು, ಉಡುಪಿ ಕಡೆಗಳಲ್ಲಿ ಯಾರಾದರೂ ಮೈಸೂರು, ಬೆಂಗಳೂರಿನ ಅಥವಾ ಬಾಂಬೆಗಳಲ್ಲಿ, ಚೆನ್ನೈಗಳಲ್ಲಿ ಇರುವಂಥವರು ಯಾರಾದರೂ ಗೆಸ್ಟ್ ಬಂದರೆ ಫಸ್ಟ್ ಮಾಡೋದೇ ಈ ಪತ್ರೊಡೆಯನ್ನು. ಯಾಕೆಂದರೆ ಬೆಂಗಳೂರು, ಮೈಸೂರು ಅಥವಾ ನಗರ ಭಾಗಗಳಲ್ಲಿ ಎಲ್ಲೂ ಈ Pathrode ಎಲೆ ಅಪರೂಪ. ಯಾರಾದರೂ ಮೈಸೂರು, ಬೆಂಗಳೂರಿನವರು ಬೆಂಗಳೂರಿಗೆ ಯಾರಾದರೂ ಉಡುಪಿ, ಮಂಗಳೂರು ಬರುವವರಿದ್ದರು ಕೆಸುವಿನ ಎಲೆ ಇದ್ದರೆ ತಗೊಂಬನ್ನಿ ಅಂತ ಹೇಳ್ತಾರೆ. ಅಷ್ಟು ಇಷ್ಟ ಉಡುಪಿ, ಮಂಗಳೂರು ಕಡೆಯವರಿಗೆ.
ನೋಡಿ, ಈಗ ಒಂದಾಯಿತು. ಇನ್ನೊಂದಕ್ಕೆ ನಾನು ಹಾಗೆ ಸವ ಹಿಟ್ಟು ಸವರ್ತಾ ಇದ್ದೇನೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ರಕ್ತವನ್ನು ಶುದ್ಧೀಕರಿಸುತ್ತದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ, ಹಿಮೋಗ್ಲೋಬಿನ್ ಅಂಶವನ್ನು ಇದು ಜಾಸ್ತಿ ಮಾಡ್ತದೆ. ಇದು ಇದರಲ್ಲಿ ಫೈಬರು, ಕಬ್ಬಿಣ ಸತ್ವ ಹೇರಳವಾಗಿದೆ. ಆದ್ದರಿಂದ ಇದು ಆರೋಗ್ಯದ ದೃಷ್ಟಿಯಿಂದಲೂ ತುಂಬ ಒಳ್ಳೆಯದು, ಹಾಗೆ ತುಂಬ ರುಚಿ ಕೂಡ. ಉಪ್ಪು, ಹುಳಿ, ಖಾರ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಇರಬೇಕು. ನೋಡಿ, ಎರಡನೇದನ್ನು ಹಾಗೆ ಮಡಚಿ ಇಡ್ತಾ ಇದ್ದೇನೆ. ಈಗ ನೋಡಿ, ನಾವು ರುಬ್ ರುಬ್ಕೊಂಡಿರೋ ಹಿಟ್ಟನ್ನ ಸ್ವಲ್ಪ ಒಂದು ಪಾತ್ರೆಗೆ ಸಪ್ರೇಟಾಗಿ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಇದು ಯಾಕೆ ಅಂತ ಆಮೇಲೆ ನಿಮ್ಗೆ ಗೊತ್ತಾಗ್ತದೆ ನೋಡಿ. ನೋಡಿ, ಈ ಇದನ್ನು ಬಿಲ್ಲಿ ಬೆಲ್ಲ ಆಕಾರದಲ್ಲಿ ನಾವು ಕಟ್ಕೊ ಮಾಡ್ಕೋಬೇಕು. ತುಂಬ ತೆಳುವಲ್ಲ, ತುಂಬ ದಪ್ಪನೂ ಅಲ್ಲ, ಮೀಡಿಯಮ್ ಇದರಲ್ಲಿ ಕಟ್ ಮಾಡ್ಕೋಬೇಕು. ಯಾಕಂದರೆ ತುಂಬ ತೆಳು ಕಟ್ ಮಾಡಕ್ಕೆ ಹೋದರೆ ಅದು ಬಿಡ್ಸ್ಕೊಂಬರ್ಬೋದು. ನೋಡಿ, ಈ ಥರ ಒಂದೊಂದೇ ನಾವು ತೆಳು ಮಾಡ್ಕೊಂಡಿರೋ ಹಿಟ್ಟಲ್ಲಿ ಅದ್ದಿ ಇಡಬೇಕು. ನೋಡಿ, ಈ ಥರ ಇಡ್ತಾ ಬರಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ಹಾಗೆ ಕೊಬ್ಬರಿ ಎಣ್ಣೆ ಹಾಕ್ ಹಾಕ್ಬೇಕು ಚೆನ್ನಾಗಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿತದೆ ಇದು. ಎರಡು ಕಡೆನೂ ಮಗುಚಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಇಲ್ಲಾಂತಂದರೆ ಒಳಗೆ ಬೇಯದೆ ಇರುವ ಸಾಧ್ಯತೆ ಇರ್ತದೆ. ಆದ್ದರಿಂದ ಮೀಡಿಯಂ ಫ್ಲೇಮಲ್ಲಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಣ್ಣೆ ಎರಡು ಕಡೆನೂ ಎಣ್ಣೆ ಹಾಕಬೇಕು ಚೆನ್ನಾಗಿ.
ಬಾಬಾ.
ನೋಡಿಗೆ ಬೇಯಿಸಬೇಕು. ನನ್ನ ಈ ರೆಸಿಪಿ.
ಬಾಬಾ.